ಬಿಟ್ಟು ಹೋಗ್ತೀನಿ ನಿಮ್ನಿಗೆ ಹೋಗಿ.
ಬಾ ಮಾತಾಡತ್ತೀನಿ.
ಅದು ಮಸ್ತ್ ಕ್ರಿಸ್ಪಿ ಆಗಲ್ಲ.
ನಿಮ್ನಿಗೆ ಹೋಗ್ಬಿಡು.
ಅದ್ರ ಜೊತೆನೇ ತಿನ್ಬೇಕು ಸಮೋಸ ಅಂದ್ರೆ.
ನಮ್ಮ ಮುರುತ್ಲ ನಿಮಗೆ.
ಚಿನ್ನು ಹೆಂಗಾಗ್ಯಾವ ಕರೆ ಹೇಳ್ಬೇಕು.
ಡ್ರೈ ಫ್ರೂಟ್ಸ್ ಅದಾವ ಇದ್ರಾಗ.
ಏ ಒಂದೊಂದು ಹಾಕ.
ಹ್ಞೂ, ಬಂತ.
ಆ ಬಂದಿಲ್ಲ.
ವಟಾಣಿ ಇದ್ದಿದ್ದಿಲ್ಲಲ್ಲ.
ಬಂತ.
ತನು
ಹಂಗಾಗ್ಯಾವ ಹಂಗಾಗ್ಯಾವ ಬಂತು ಬಂತು.
ಬಂತು.
ತನು ತನು ಆ ಬಂದಿಲ್ಲ.
ಹ್ಞೂ. ಹಲೋ ಸ್ನೇಹಿತರೆ, welcome back to the channel. ಹೆಂಗಿದ್ದೀರಿ ಎಲ್ಲರೂ? ನಾವೆಲ್ಲರೂ ಆರಾಮದಿರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣ. ಮೊನ್ನೆ ಏನು ಸಮೋಸ ಮಾಡಿದ್ದಿಲ್ಲ, ಅದರ ನೆಕ್ಸ್ಟ್ ನಾನು ಕಂಟಿನ್ಯೂ ಆಗಿ ತೊಗೊಂಡಿದ್ದೀನಿ ನೋಡ್ರಿ. ಇಲ್ಲಿ ಬಿಸಿ ಬಿಸಿ ಸಮೋಸ ತಿಂತ ಬಿಸಿ ಬಿಸಿಯಾಗಿ ಅದು ಉಗ ಏನು ಬರ್ತಿತ್ತಲ್ಲ, ಅದರದ್ದು ನಮ್ಮ ತನ್ನ ಜೊತೆ ಎಲ್ಲರೂ ಕಾಮಿಡಿ ಮಾಡ್ತಾಯಿದ್ರು. ಅದು ಅವರೆಲ್ಲ ಸಮೋಸ ಬಿಸಿ ಬಿಸಿ ಸಮೋಸ ಎಂಜಾಯ್ ಮಾಡಿ ಮನೆಗೆ ಹೋದಾದ ನಂತರ ನಾನು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತು ಲಾಸ್ಟ್ ಬ್ಯಾಚ್ ಫ್ರೈ ಮಾಡಿದೆ ನೋಡ್ರಿ. ಕಾವೇರಿನೂ ಬರ್ತಾ ಇದ್ದಾಳೆ. ಇದು ಸಂಡೇ ಬ್ಲಾಗ್ ಆಗಿತ್ತು, ಗೊತ್ತೈತೆ ನಿಮ್ಗೆ. ಮತ್ತು ಸಂಡೇ ಸ್ವಲ್ಪ ಹಾಫ್ ಡೇನೂ ಇತ್ತು ಕಾವೇರಿಗೆ. ಆಕಿ ಇನ್ನೇನು ಬಸ್ನಲ್ಲಿ ಇದ್ದೀನಿ ಅಂತ ಅಂದ್ಲು. ಮತ್ತು ಅದಕ್ಕೆ ನಾನು ಕೂಡ ಲಾಸ್ಟ್ ಬ್ಯಾಚ್ ಆಕಿಗೂ ಕೂಡ ಬಿಸಿ ಬಿಸಿಯಾಗಿ ಫ್ರೈ ಮಾಡಿಟ್ಟೇನಿ. ಸಖತ್ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಬಂದಿದ್ವು, ವೆರಿ ಟೇಸ್ಟಿಯಾಗಿ ಬಂದಿದ್ವು. ಖಂಡಿತವಾಗ್ಲೂ ಮಾಡಿರಿ ಮನೆಯೊಳಗೆ ಅಂತ ಹೇಳ್ತೀನಿ. ಹೊರಗೆ ತರೋಕಿನ ನಾವು ಮನೆಯೊಳಗೆ ಸ್ವಲ್ಪ ಟೈಮ್ ಕೊಟ್ಟು ಮಾಡಿದ್ರೆ ಎಲ್ಲರೂ ಎಂಜಾಯ್ ಮಾಡ್ಬೋದು ಅಂತ ಹೇಳಿ. ಮತ್ತು ಏನೈತಪ್ಪ ಅಂದ್ರೆ ಹೈಜಿನಿಕ್ ಆಗಿ ಅಂದ್ರೆ ಫ್ರೆಶ್ ಆದ ಆಯಿಲ್ ನಾವು ಮಾಡಿರ್ತೀವಿ, ಸ್ವಚ್ಛಾಗಿ ನೀಟಾಗಿ ಮಾಡ್ಕೊಂಡು ತಿನ್ಬೋದು ಮನೆಯೊಳಗೆ. ಏನು ಅಂತ ಪರಿ ಏನು ಭಾಳ ಏನಿದೆ ಇಲ್ಲ, ಈಸಿಯಾಗಿ ಹೇಳ್ಕೊಟ್ಟಿನಿ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ಈ ಒಂದು ಮಳೆ ಚಳಿಗೆ ಈ ಒಂದು ಬಿಸಿ ಬಿಸಿಯಾದ ಸಮೋಸನ ಎಂಜಾಯ್ ಮಾಡ್ರಿ ಅಂತ ಹೇಳ್ತೇನೆ ನೋಡಿರಿ ಸ್ನೇಹಿತರೆ. ಸೊ ಅದೇ ಅದೆಲ್ಲ ಅವರೆಲ್ಲ ಹೋದಾದ ನಂತರ ನಾನು ಕೂಡ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಏನಾದರೂ ಮಾಡಿದ್ರಂತೂ ಗೊತ್ತಲ್ಲ ಅಡುಗೆ ಮನೆ ಹೆಂಗೆ ಆಗ್ತಿತ್ತು ಅಂತ ಹೇಳಿ. ಸೊ ಫಟ್ ಅಂತ ಹೇಳಿ ನಾನು ಕ್ಲೀನ್ ಮಾಡಿಕೊಂಡೆ. ಆದರೆ ಏನೈತಿ, ಇನ್ನೂ ಕಸ ತೆಗ್ದಿಲ್ಲ. ಕಸ ಹೊಡಿಬೇಕು ಸ್ನೇಹಿತರೆ. ಟೈಮ್ ಇನ್ನೂ ಅಷ್ಟೊಂದು ಆಗಿರಲಿಲ್ಲ. ಅದಕ್ಕೋಸ್ಕರ ನಾನು ಈಗ ನಾಲ್ಕನ ಐದು ಗಂಟೆ ಆಗಿತ್ತು ನೋಡಿರಿ, ನಾಲ್ಕು ಹದಿನೈದು ಆಗಿತ್ತು. ಬಿಡು, ಆಮೇಲೆ ಕಸ ತೆಗೆದ್ರಾಯ್ತು ಹಂಗಾರ ಅಂಥೇಳಿ ನಾನು ಮೊದಲು ಬಾಂಡೆ ತಕ್ಕೊಂಡೆ.
ಮತ್ತು ನೋಡ್ತಾ ಇರ್ಬೋದು, ನಿಮ್ಗೆ ತೋರಿಸ್ತಾ ಇದ್ದೀನಿ. ಯಾಕೆ ಹಂಗೆ ಕ್ರ್ಯಾಕ್ ಬಿಟ್ಟೈತೆ ಗೊತ್ತಿಲ್ಲ. ಇಲ್ಲೆಲ್ಲ ಹೆಂಗೆ ಕ್ರ್ಯಾಕ್ ಬಿಟ್ಟೈತೆ ನೋಡ್ರಿ. ಅದು ಫಿಲ್ ಮಾಡಿಸ್ಬೇಕಂತ ನಾನು ಟೈಲ್ಸ್ದವ್ರಿಗೆ ಕಾಲ್ ಮಾಡೇ ಮಾಡಕತ್ತೀನಿ. ಅವರು ಬ್ಯುಸಿ ಇದಾರ ಅನ್ನಕತ್ತಾರ. ನೋಡ್ರಿ ಇಲ್ಲಿ ಹೆಂಗೆ ಬಿಟ್ಟೈತಿ. ಸೊ ಇದರಿಂದ ಏನಾಗ್ತಾವ ಅಂದ್ರೆ ಸ್ನೇಹಿತರೆ, ಇರ್ಬಿ ಆಗ್ಬಿಡ್ತಾವ್ರಿ. ಇಲ್ಲಿ ನೋಡ್ರಿ, ಇರ್ಬಿ ಇರ್ಬಿ ಆಗ್ಬಿಡ್ತಾವೆ. ಸೊ ಈ ಥರ ಸ್ವಲ್ಪ ಬಿಟ್ಕೊಂಡಂಗೆ ಆಗೈತ್ರಿ ಅಲ್ಲಿ. ಏನೋ ಗೊತ್ತಿಲ್ಲ, ಒಟ್ಟು ಏನಾದರೂ ಒಂದು ಸಮಸ್ಯೆ ರೀ, ಗೊತ್ತಿಲ್ಲ ಯಾಕೆ ಹಿಂಗೆ ಆಕೈತೋ ಏನೋ ಗೊತ್ತಿಲ್ಲ. ಒಟ್ಟು ಎಲ್ಲ ಆರಾಮಾಯ್ತಪ್ಪ ಅನ್ನೋಂಗಿಲ್ಲ ನೋಡ್ರಿ, ಏನಾದರೂ ಒಂದು ಸಮಸ್ಯೆ. ಹೇಳ್ದಾಗ ಇನ್ನೂ ಕಸ ಹುಡುಗಿಲ್ರಿ ನಾನು.
ತನೂ ಆಟ ಆಡಿದ್ಲ. ತಂಗಿಯದು ಎಲ್ಲರೂ ಬಂದಿದ್ರ, ಶಾಪಿಂಗ್ ಹೋಗಿ ಇಲ್ಲೇ ಬಂದಿದ್ರ, ತೋರಿಸಿದೆ ಎಲ್ಲನೂ. ಸೊ ಅವ್ರ ಜೊತೆನ ತನೂ ಹೋದ್ಲ. ನಿನ್ನೆ ರಾತ್ರಿ ಬಂದಕ್ಕೆ ಇಲ್ಲೇ ಇದ್ಲಕ್ಕಿ. ಸೊ ಮಳೆನೂ ಹೋಗೋದು ಬರೋದು ಹೋಗೋದು ಬರೋದು, ಹಿಂಗಾಗಿ ಸ್ವಲ್ಪ ಇದನ್ನು ಹಾಕ್ಬಿಟ್ಟಿನಿ ನಾನು. ನೋಡ್ತಾ ಇರ್ಬೋದು ಕವರ್. ಸೊ ಇನ್ನೊಂದು ಕಾವೇರಿನೂ ಬರೋ ಟೈಮ್ ಆಗೈತಿ. ಆಕಿ ಬಂದ್ಲಂದ್ರೆ ನಾಷ್ಟ ಮಾಡ್ಕೊಳ್ಳಿ ಅಂತ ಹೇಳಿ. ಸೊ ಇವತ್ತಂತೂ ಅಡುಗೆ ಏನೂ ಮಾಡಿರಲಿಲ್ಲ ನಾನು, ನಿಮ್ಮ ಮುಂದೆ ಹೇಳಿದೆ. ಬೆಳಗ್ಗೆ ಉಪ್ಪಿಟ್ಟಷ್ಟೇ ಮಾಡಿದ್ದು, ನಂತರದಲ್ಲಿ ಇದನ್ನೇ ಪ್ರಿಪೇರ್ ಮಾಡಿ ಇದನ್ನೇ ಮಾಡಿದ್ದೆ. ಮಾಡೋ ಟೈಮಿಗೆ ಅಂದ್ರೆ ನಂದೇನು ಪ್ಲ್ಯಾನ್ ಇತ್ತು, ಸೊ ಒಂದೆರಡು ಮಾಡಿ ರೆಸಿಪಿ ಎಲ್ಲ ಶೂಟ್ ಮಾಡಿ ಎತ್ತಿಟ್ಟು ಸಂಜೆಗೆ ಮಕ್ಕಳಿಗೆಲ್ಲ ಕಾಲ್ ಮಾಡಿ ಸಂಜೆಗೆ ಮಾಡಿದ್ರೆ ಅದು ಬಿಸಿ ಬಿಸಿ ಚಹಾ ಟೈಮಿಗೆ ಅಂದ್ಕೊಂಡಿದ್ದೆ. ಬಟ್ ನಾನು ಇನ್ನೂ ರೆಸಿಪಿ ಶೂಟ್ ಮಾಡ್ತಾಯಿದ್ದೆ. ಮಾರ್ಕೆಟಿಂದ ಇಲ್ಲೇ ಬಂದಿದ್ರು ತಂಗಿಯವರು. ಸೊ ಅವರು ಕೂಡ ಎಲ್ಲ ಮತ್ತು ಮಾಡೋ ಕೈಲೇ ಮಾಡಿಬಿಟ್ಟೆ ರೀ. ಮತ್ತೇನು ಟೈಮ್ ಆಗೇ ಬಿಡ್ತೈತಿ, ಮತ್ತೊಂದು ಸ್ವಲ್ಪ ಇಡೋದು ಸ್ವಲ್ಪ ಮಾಡೋದು ಏನಂತ ಹೇಳಿ ಮಾಡಿಬಿಟ್ಟೆ. ಎಲ್ಲರೂ ತಿಂದ್ರೆ. ಮತ್ತು ನಮ್ಮ ತಂಗಿಯವ್ರ ಅತ್ತಿಯವರು ಇವತ್ತು ಉಪವಾಸ, ಅವರು ಬಂದಿರಲಿಲ್ಲ ಅಲ್ರಿ ಇಲ್ಲಿ, ಅವ್ರಿಗೊಂದೆರಡು ಕೊಟ್ಟು ಕಳಿಸಿದೆ. ಹಾಗೆ ಮಂಜುಳ ಅವ್ರಿಗೊಂದಿಷ್ಟು ಕೊಟ್ಟೆ. ಅವರು ಗಿರ್ಮಿಟು ಕಂದ ಬಜ್ಜಿ ಮಾಡಿದ್ರು, ಅವ್ರು ನಮಗೆ ಕೊಟ್ಟಿದ್ರು. ಸೊ ನಮ್ದಂತೂ ಈ ರೀತಿ ನಡೀತಾ ಇರ್ತೈತಿ. ಮಂಜುಳ ಅವರು ನಾವು ಏನು ಮಾಡಿದ್ರು ಬಿಟ್ಟು ತಿನ್ನಂಗಿಲ್ಲ, ನಾವು ಬಿಟ್ಟು ತಿನ್ನಂಗಿಲ್ಲ, ಅವರು ಬಿಟ್ಟು ತಿನ್ನಂಗಿಲ್ಲ. ಸೊ ಈ ರೀತಿಯಾಗಿ ಆಮ್ಯಾಗ ಈ ಕ್ಲೈಮೇಟಿಗಂತೂ ಬಿಸಿ ಬಿಸಿತ ಬೇಕು ಅನ್ನಿಸ್ತೈತಿ ನೋಡ್ರಿ. ಈ ಥರ ಚಟ್ಪಟ ಏನಾದರೂ ಬೇಕು ಅನ್ನಿಸ್ತೈತಿ. ಅದಕ್ಕೋಸ್ಕರ ನಾನು ಮಾಡಿದ್ದೆ ಸ್ನೇಹಿತರೆ. ಖಂಡಿತವಾಗ್ಲೂ ಈ ರೆಸಿಪಿನ ಖಂಡಿತವಾಗ್ಲೂ ಟ್ರೈ ಮಾಡಿರಿ, ನಿಮ್ಗೆಲ್ಲರಿಗೂ ಇಷ್ಟ ಆಗ್ತೈತಿ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ.
ಸ್ನೇಹಿತರೆ, ಈ ಕ್ಲಿಪ್ಪಿಂಗ್ಸ್ ಸಂಡೇ ಬೆಳಗ್ಗೆನ ರೀ, ಅಂದ್ರೆ ಸಮೋಸ ಮಾಡೋಕಿನ ಬಿಫೋರ್ನ ತೊಗೊಂಡಂಥ ವಿಡಿಯೋ ಇದು. ನಾನು ಅದನ್ನು ನಂತರದಲ್ಲಿ ಶೇರ್ ಮಾಡಾಕತ್ತೇನೆ ನೋಡ್ರಿ. ನಾನು ಈ ಒಂದು ಆ್ಯಪಿಂದ ಕೆಲವೊಂದು ಥಿಂಗ್ಸನ್ನು ಆರ್ಡ್ರ್ ಮಾಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೇನೆ ನೋಡ್ರಿ ಸ್ನೇಹಿತರೆ. ಆದರೆ ಈ ಆ್ಯಪ್ ಬಗ್ಗೆ ಆಗಲಿ ಇದ್ರ ಬಗ್ಗೆ ಆಗಲಿ ಯಾವುದೇ ಪ್ರಮೋಷನ್ ಅಲ್ಲ ಅಥವಾ ಅಡ್ವರ್ಟೈಸ್ಮೆಂಟ್ ಅಂತಲ್ಲ. ನನಗೆ ಹೊಸದಾಗಿ ಗೊತ್ತಾಗಿತ್ತು, ನನ್ನ ಎಕ್ಸ್ಪೀರಿಯೆನ್ಸನ್ನು ನಿಮ್ಮ ಜೊತೆ ಹಂಚ್ಕೊಳತ್ತೇನೆ ಸ್ನೇಹಿತರೆ. ನಮಗೇನಾರ ಅರ್ಜೆಂಟ್ ಇದ್ದಾಗ, ಯಾರ ಗೆಸ್ಟ್ ಬಂದಾಗ, ಏನಾದರೂ ಐಟಮ್ಸ್ ರಿಕ್ವೈರ್ಮೆಂಟ್ ಇದ್ದಾಗ ಆರ್ಡ್ರ್ ಮಾಡೋಕೆ ನನಗೆ ಈಸಿ ಆಗ್ತೈತಿ. ಒಂದು ಸರಿ ನೋಡಿದ್ರೆ ಆಯ್ತು ಅಂತ ಜಸ್ಟ್ ರ್ಯಾಂಡಮ್ ಆಗಿ ಕೆಲವೊಂದು ಥಿಂಗ್ಸ್ ನಾನು ಆರ್ಡ್ರ್ ಮಾಡಿದ್ದೆ. ಎಕ್ಸಾಕ್ಟಾಗಿ ಟ್ವೆಲ್ ಮಿನಿಟ್ಸ್ ಒಳಗೆ ಡಿಲಿವರಿ ಅಂದಿದ್ರು, ಎಕ್ಸಾಕ್ಟಾಗಿ ಟ್ವೆಲ್ ಮಿನಿಟ್ಸ್ ಒಳಗೆ ಡಿಲಿವರಿ ಕೊಟ್ಟಾರ. ಮತ್ತು ನೋಡ್ತಾ ಇರ್ಬೋದು ಈ ಥರ ಬ್ಯಾಗ್ ಒಳಗೆ ಕೊಟ್ಟಾರ. ಸೊ ನಾನು ಏನೇನು ಆರ್ಡ್ರ್ ಮಾಡಿದ್ದೆ ಅನ್ನೋದನ್ನು ನಿಮ್ಗೆ ತೋರಿಸ್ತೇನೆ ನೋಡ್ರಿ. ನಮ್ಮ ತನು ಅಂತೂ ಫುಲ್ ಹ್ಯಾಪಿಯಾಗಿದ್ದಾಳು, ನೋಡ್ತಾ ಇರ್ಬೋದು. ಆಕೆಗೆ ಇಷ್ಟವಾಗಿದ್ದು ಕೆಲವೊಂದು ಐಟಮ್ಸ್ ನಾನು ಆರ್ಡ್ರ್ ಮಾಡೀನಿ. ಒಂದೊಂದಾಗಿ ಇಡಮ್ಮ, ಹಾಂ ಇಡು. ಎರಡು ಪ್ಯಾಕೆಟ್ ಲೇಸ್ ಆರ್ಡ್ರ್ ಮಾಡೀನಿ, ಯಾಕಂದ್ರೆ ನಮ್ಮ ಕಾವೇರಿಗೂ ಇಷ್ಟ. ಹಿಂಗಾಗಿ ಹಿಂಗೆ ಇಲ್ಲಿಡ. ಆಮ್ಯಾಗ ಟೂ ಪ್ಯಾಕೆಟ್ಸ್ ಕುರ್ಕುರೆ ನೋಡ್ರಿ, ಇದು two packets two packets Kurkure. ನಮ್ಮ ತನುಗ ಒಂದು ಹೈಡ್ ಆ್ಯಂಡ್ ಸಿಕ್ ಬಿಸ್ಕೆಟ್, ಯಾಕಂದ್ರೆ ಆಕಿಗೆ ಇಷ್ಟ ಚಾಕ್ಲೇಟ್ ಫ್ಲೇವರದ್ದು. ಸೊ ತಿನ್ನೋದಂದ್ರೆ ಮತ್ತು ಅದು ಇಷ್ಟಪಡ್ತಾಳೆ. ಆಮ್ಯಾಗ ಒಂದೇ ಒಂದು ಮ್ಯಾಗಿ ಆರ್ಡ್ರ್ ಮಾಡೀನಿ, ಮ್ಯಾಗಿ ಖಾಲಿ ಆಗಿತ್ತು. ಮತ್ತು ನೋಡೋಣ ವೆಜಿಟೇಬಲ್ಸು ಹೆಂಗಿರ್ತಾವ ಅಂತ ಹೇಳಿ ಆರ್ಡ್ರ್ ಮಾಡಿದ್ದೆ. Half K G carrot order ಮಾಡಿದ್ದೆ. ಸೊ ಮಸ್ತ್ ಫ್ರೆಶ್ ಅದಾವು. ಮತ್ತು ನಾನು one K G hybrid ಹೈಬ್ರಿಡ್ ಟೊಮೆಟೊ ಅಂತವೆಲ್ಲ ಆ ಥರ ನನಗೆ ಇವು ಬೇಕಾಗಿತ್ತು ಗ್ರೇವಿಗೆ, ಅದಕ್ಕೋಸ್ಕರ ಇದನ್ನ ಒಂದು ಕೆ ಜಿ ಆರ್ಡ್ರ್ ಮಾಡಿದ್ದೆ. ಸೊ ನೋಡ್ತಾ ಇರ್ಬೋದು, ಫ್ರೆಶ್ ಆಗೇನ ಅದಾವ, ತಾಜಾ ಅದಾವ. ಆಮೇಲೆ ಬಟ್ರ್ ಖಾಲಿಯಾಗಿತ್ತು, ಸೊ ಬಟ್ರ್ ಆರ್ಡ್ರ್ ಮಾಡಿದ್ದೆ ಟೂ ಪ್ಯಾಕೆಟ್ಸ್. ನೋಡಿರಿ, ಎಲ್ಲನೂ ನೀಟಾಗಿ ತಂದು ಕೊಟ್ಟಾರ. ಹಾಗೆ ಕ್ಯಾಬೇಜ್ ಕೂಡ ನಾನು ಆರ್ಡ್ರ್ ಮಾಡಿದ್ದೆ. ಟೂ ಕ್ಯಾಬೇಜ್ ಆರ್ಡ್ರ್ ಮಾಡೀನಿ, because cabbage manchurian ಮಾಡ್ಬೇಕಂತ ಹೇಳಿ. ನೋಡಿರಿ, ಟೂ ಕ್ಯಾಬೇಜ್ ಆರ್ಡ್ರ್ ಮಾಡೀನಿ, ನೋಡ್ತಾ ಇರ್ಬೋದು. ಸೊ ಮತ್ತು ಪ್ರೈಸು ನನಗೆ ವರ್ತ್ ಅನ್ನಿಸ್ತು, ಯಾಕಂದ್ರೆ ಅಂದ್ರೆ ಅದ್ರ ಬಗ್ಗೆ ಐಡಿಯಾ ಇರ್ತೈತಿ, ಏನು ಪ್ರೈಸ್ ನಡ್ದೈತಿ ಏನಿಲ್ಲ ಅಂಥೇಳಿ. ಅದು ಮನೇಲೇನ ಆರ್ಡ್ರ್ ಮಾಡಿನೂ ಅದ ಪ್ರೈಸ್ ಒಳಗೆ ಸಿಗ್ತೈತೆ ಅಂದ್ರೆ ಚಲೋ ಅಲ್ರಿ.
ನೋಡಿಲ್ಲಿ.
ಮತ್ತು ನಮ್ಮ ತನು ಆಟ ಆಡತ್ತಾಳ, ನೋಡ್ತಾ ಇರ್ಬೋದು.
ಇಲ್ಲಿ ಇಲ್ಲಿ ಕಾಣಿಸ್ತು.
ಹಾಂ, ತೋರ್ಸಾತೇನೆ ತೋರ್ಸಾತೇನೆ ಹಾಂ ಅಲ್ಲೇ ತೋರ್ಸಾತೇನೆ ನೋಡ್ರಿ.
ಆ, ಇಲ್ಲಿ ಇಲ್ಲಿ.
ಕಟ್ಟ್ಯಾಳ ಅಲ್ಲೇ ಅದನ್ನ. ಆ ಕೃಷ್ಣನ್ ಹಾಕ್ಯಾಳ ಅಂತದ್ರೊಳಗೆ, ಅದು ತೊಟ್ಲ ಅಂತ, ಕೃಷ್ಣನ್ ತೊಟ್ಲ ಅಂತದ. <laughs> ನೋಡಿ ನೋಡು ಕೃಷ್ಣನ್ ಅಂತ ಹೇಳಿ. ಸೊ ಖುಷಿ ಅನ್ನಿಸ್ತ, ಏನಾದರೂ ಎಮರ್ಜೆನ್ಸಿ ಇದ್ದಾಗ ಪಟ್ಟಂತ ಬೇಕಾದಾಗ ಆರ್ಡ್ರ್ ಮಾಡ್ಕೊಳ್ಬೋದು ನೋಡ್ರಿ ಸ್ನೇಹಿತರೆ. ನಾನು ಕೆಲವೊಂದಿಷ್ಟು ಈ ಒಂದು ಕ್ಲೈಮೇಟಿಗೆ ಕೆಲವೊಂದಿಷ್ಟು ಡಿಶ್ ಮಾಡ್ಬೇಕಂತ ಮಾಡೀನಿ, ಅದಕ್ಕೋಸ್ಕರ ತರಿಸ್ಕೊಂಡೆ. ಅದಕ್ಕೂ ಮೇನಾಗಿ ನನಗೆ ಬಟ್ರ್ ಬೇಕಾಗಿತ್ತು, ಆಮೇಲೆ ಹೈಬ್ರಿಡ್ದ ಟೊಮೆಟೊ ಬೇಕಿತ್ತು.
ಹಂಗಲ್ಲ. One, one, two, three, four, five, six, seven, eight, nine, ten, eleven, twelve, thirteen,
<laughs> Total thirteen thirteen items total.
thirteen,
So ಅಡ್ಡಿಲ್ಲ, ಸರ್ವಿಸ್ ಓಕೆ ಅನ್ಬೋದು, ಅಡ್ಡಿಲ್ಲ, ಚಲೋ ಐತೆ ನೋಡ್ರಿ.
fourteen, fourteen ಆತು.
ಹ್ಞೂ ಸೊ ನೋಡೋಣಂತ, ನಾನು ಹೇಳ್ದ ಹಾಗೆ ರೆಸಿಪಿ ಸಲುವಾಗಿ ನಾನು ತರ್ಸೇನಿ. ರೆಸಿಪಿನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗೆ ನಾ ಶಾಪಿಂಗಿಗೆ ಹೋಗಿ ಇಲ್ಲೇ ಬಂದಿದ್ದರು ಡೈರೆಕ್ಟ್ ಅಂತ ಹೇಳಿದ್ದೆ ತಂಗಿಯವರು. ಮತ್ತು ಶಾಪಿಂಗಿಗೆ ಹೋಗಿ ಏನೆಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದಾರ ಅದನ್ನು ನಾನು ಇವತ್ತು ನಿಮ್ಮ ಜೊತೆ ಈ ಲಾಗ್ ಒಳಗೆ ಶೇರ್ ಮಾಡಕತ್ತೀನಿ. ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ.
ಬೇಡ, ಇಲ್ಲೇ ಹಿಡಿತೀನಿ.
ಹಾಂ, ಇದೊಂದು ಹಾಫ್ ವೈಟ್ ಕಲರಲ್ಲಿ ತೊಗೊಂಡಾಳ್ರಿ, ಜೀನ್ಸ್ ಅಲ್ಲ ಏನು ಕಾಟನ್?
ಜೀನ್ಸ್.
ಹಾಂ, ಜೀನ್ಸ್ ತೊಗೊಂಡಾಳ. ಫಾರ್ಮಲ್ ಅಂತ ಮಾಡಿದ್ದೆ ನಾನು ಜೀನ್ಸ್ ಅಂತ. ಸೊ ಹಾಫ್ ವೈಟಲ್ಲಿ ಒಂದು ಪ್ಯಾಂಟ್. ಸೊ ಮೂರು ಪ್ಯಾಂಟ್ ತೋರಿಸ್ಬಿಡು ಫಸ್ಟ್. ನೋಡಿರಿ, ಇದೊಂದು ಬ್ಲೂ ಕಲರ್ ಕಲರ್ ಒಳಗೆ ಬ್ಲೂ ಜೀನ್ಸಲ್ಲೇ ಒಂದು ಪ್ಯಾಂಟ್ ತೊಗೊಂಡಾಳ.
ಮೂರು ಹಿಡಿದು ಬಿಟ್ರೆ ಮುಗೀತು ಒಂದು.
ಆ್ಯಕ್ಚುಲಿ ಕಾಲೇಜಿಗೆ ಇನ್ಫಾರ್ಮ್ ಅದಾವ್ರಿ, ಅವರೆಲ್ಲ ಇನ್ಫಾರ್ಮ್ ಕೊಡೋ ಮಟ ಆಕಿ ಡೈಲಿ ವೇರ್ ಮಾಡಕ್ಕೆ ಬೇಕಂಥೇಳಿ ಹೊಸಾವ ಹೋಗಿ ಕೊಡಿಸ್ಕೊಂಡು ಬಂದಾಳ.
ಅಡ್ಡಿಲ್ಲ ನಂಗೆ ಹಾಕೊಳ.
ಹಾಂ, ಎಷ್ಟು ನೋಡ್ರಿ, ಇದೊಂದು ಬ್ಲ್ಯಾಕ್ ಕಲರ ಜೀನ್ಸ್.
ದೊಡ್ಡ ಅನ್ಸತಿಲ್ಲ ಮಮ್ಮಿ.
ಇಲ್ಲ ಹಂಗೆ ಅನಸ್ತಾವ ನೋಡ್ರಿ.
ನಮ್ಮ ಜ್ಯೋತಿ ಹಿಂಗ ಇದ್ದು ನೋಡು.
ಅರ್ಬಿ ಇಲ್ಲ ಅಂತಾಳ ಆಕಿ. ಬಟ್ಟೆ ಸಲುವಾಗೇನ ಹೊಸದೊಂದು ಟ್ರೆಜರಿ ಕೂಡ ತೊಗೊಂಡ್ಲ ನಮ್ಮ ತಂಗಿ. ಅಷ್ಟು ಹೊಸ ಟ್ರೆಜರಿ ತೊಗೊಂಡ್ರು ಇನ್ನೂ ಬಟ್ಟೆ ಇಲ್ಲ ಅಂತಾಳ. ಆಮೇಲೆ ಮೂರು ಪ್ಯಾಂಟ್ ತೊಗೊಂಡಾಳ, ಒಂದಿಷ್ಟು ಕುರ್ತೀಸ. ಅದ್ರಾಗ ಇದೊಂದು ಚೂರು ಗ್ರ್ಯಾಂಡ್ ಐತಿ, ಫಂಕ್ಷನ್ ವೇರ್ ಅನ್ಬೋದು.
ಹ್ಞೂ
ಸೊ ಇದೊಂದು ಫುಲ್ ಲಾಂಗ್ ಕುರ್ತಿ ನೋಡ್ರಿ, mehndi green mehndi green parrot green type ಐತಿ. ಪ್ಯಾರೆಟ್ ಗ್ರೀನ್ ಮೆಹಂದಿ ಏನಲ್ಲ
ಎಷ್ಟು ಇದಕ್ಕೆ?
ನೋಡ್ರಿ.
ಎರಡು ಎರಡು ಸಾವಿರ.
<laughs>
ಹಿಂಗೆ ಕೈ ಮಾಡ್ತೀರಿ ಮತ್ತೆ ತಮ್ಮನೆ.
ನೋಡ್ರಿ, ಇಲ್ಲೇ ಮಂಜುಳವ್ರನ್ನೂ ಕರ್ಸೇವಿ ಬಟ್ಟೆ ನೋಡಕ್ಕೆ, ಅವರು ನೋಡತ್ತಾರ.
ಹ್ಞೂ ಮುದ್ದು ಮುದ್ದು ಕೈತಿ.
ಉದ್ರಿ ಮಾಡಿರ್ತೀನಿ.
ಹೆಂಗ?
ಸೊ ಎರಡು ಸೆಟ್ ಟೂ ಪೀಸಲ್ಲಿ ತೊಗೊಂಡಾಳ. ಇದು ಟೂ ಪೀಸ್ ಅದಲ್ಲಿದೆ, ಇದು ಟೂ ಪೀಸ್ ನೋಡ್ರಿ.
ಹ್ಮ್.
ಇದಕ್ಕೆ ದುಪ್ಪಟ್ಟ ಬರಲ್ಲ. ಸೊ ಪ್ಯಾಂಟ್ ಮತ್ತು ಈ ಥರ ಒಂದು ಟಾಪ್ ಬರ್ತೈತಿ, ಚೆನ್ನಾಗೈತಿ. ಕಾಟನ್ ಒಳಗೆ ತುಂಬಾ ಇಷ್ಟ ಆಯ್ತು ನನಗಂತೂ. ಸೋಬರ್ ಕಲರ್ ಐತಿ, ಚೆನ್ನಾಗೈತಿ, ಸಿಂಪಲ್ ಸಿಂಪ್ಲಿ ಸೂಪರ್ ಅಂತಾರಲ್ಲ ಆ ಥರ. ಇದು ಒಂದಾಯಿತು. ಇನ್ನೊಂದು ಟೂ ಪೀಸಲ್ಲೇ ಈ ಕಲರಲ್ಲೇ ತೊಗೊಂಡಿದ್ದಾಳೆ. ಹಾಫ್ ವೈಟ್ ಅಪ್ ಅಂತ ಪಿಂಕ್ ಐತಿ. ಇದು ಕಾಟನ್, ಇದು ಜಸ್ಟ್ ಟೂ ಪೀಸ್, ಇದಕ್ಕೂ ದುಪ್ಪಟ್ಟ ಇಲ್ಲ ನೋಡ್ರಿ. ಈ ಥರ ಈ ಥರ ತೊಗೊಂಡಿದ್ದಾಳೆ. ಹೋಗಿದ್ದ ಎರಡೇ ಡ್ರೆಸ್ ಅಂತ ಹೇಳಿ ಹೋಗಿದ್ರಿ, ಮತ್ತು ತಂದಿದ್ದ ಇಷ್ಟು ತಗೊಂಡ.
ಏ ನಾನು ಮಮ್ಮಿ ಅದೇನಾತ ಆಫರ್ ಐತ್ಲಾ?
ಹಾಂ, ಎದೆ ಗಟ್ಟಿ ಹಿಡ್ಕೊಂಡು ಕುಂದ್ರ ನೀ.
ಅಯ್ಯೋ, ಇದೇನಿದೆ?
ಹಾಂ, ಇದು ನೋಡ್ರಿ, ಲೆಗ್ಗಿನ್ಸ್ ಮೇಲೂ ಹಾಕ್ಬೋದು, ಜೀನ್ಸ್ ಮೇಲೂ ಹಾಕ್ಬೋದು ಈ ಥರದ ಟಾಪ್.
ಹಾಂ, ಇದು ಚಂದ ಐತಿ. ಇದು ಇಷ್ಟ ಆತು ಮೋಸ್ಟ್ಲಿ.
ನಾನ್ ಇದು ಒಂದ ನಂದು ಚಾಯ್ಸ್ ರೀ.
ಹ್ಞೂ, ನನಗಿಷ್ಟ ಯಾಕೆ
ಸೊ ಇದೊಂದು ತೊಗೊಂಡು ಬಂದಾಳ.
ಹಿಂಗೆ ಇರ್ಬೇಕು, ಚಂದ ಅನಿಸ್ತಾವ.
ಇನ್ನೆಲ್ಲ ಟಾಪ್ಸ್ ಬರ್ತಾವ.
ಇಷ್ಟು ಅರ್ಬಿ ತೋರಿಸಿದಿಲ್ಲ, ಅದೊಂದ ಮತ್ತು ಸೇರ್.
ಇದು ಒಂದು ನೋಡ್ರಿ. ಸೊ ಈ ಥರ ಹ್ಞೂ ಅಂದರೆ ಲೆಗ್ಗಿನ್ಸ್ಗೆ ಯೂಸ್ ಮಾಡ್ಬೋದು, ಜೀನ್ಸಿಗೆ ಯೂಸ್ ಮಾಡ್ಬೋದು.
ಜಿಂಗಲ್ ಮ್ಯಾನ್ ಜಿಂಗಲ್ ಮ್ಯಾನ್ ಇದು ಚಂದ ಐತಿ. ಹ್ಞೂ,
ಸೊ ಟು ಇನ್ ಒನ್ ಆಗೋ ರೀತಿನ ಟಾಪ್ಸ್ ಎಲ್ಲ ತೊಗೊಂಡು ಬಂದಾಳ. ಆಕಿಗೆ ಅತಿ ಶಾರ್ಟ್ ಸೇರಂಗಿಲ್ಲ ರೀ, ಹಿಂಗಾಗಿ.
ಏ ಛೇ, ಇನ್ನೊಂದು ಬಿಟ್ಟು ಬಂದೆ ಮಮ್ಮಿ ನಾನು.
ಹಾಂ ಹೌದು.
ಇನ್ನೊಂದು ಬಿಟ್ಟು ಬಂದೆ, ಬ್ಲೂ ಬಿಟ್ಟು ಬಂದೆ.
ಹಾಂ, ಅದ್ಯಾಕೆ ತೆಗ್ದಿದ್ದಿ ಹೊರಗೆ
ಇದು ಚಂದ,
ಯಾವ್ದು?
ಬ್ಲೂ?
ಇವು ಎಲ್ಲ ಹೊಂದಿಸಿಟ್ಟಿದ್ದೆ ನಾನು, ವಾಪಸ್
ಇದು ಚಂದ ಐತಿ,
ಹ್ಞೂ ನೋಡ್ರಿ, ಇದೊಂದು,
ತಗೊಂಡು
ಇದು ಚಂದ ಐತಿ.
ಇದು ಚಂದ ಐತಿ.
ಸೇರ್ಸ
ಇದೊಂದು ತೊಗೊಂಡು ಬಂದಾಳ.
ಮುಗ್ದು.
ಇನ್ನೂ ಒಂದು ಟಾಪ್ ಇತ್ತು, ಅದನ್ನು ಬಿಟ್ಟು ಬಂದಾಳ ಅಂತ ಮನ್ಯಾಗ.
ಇದು ಮಸ್ತ್ ಐತಿ.
ಸೊ ಒಟ್ಟು ಹಾಂ
ಇದೊಂದು ಅದ್ರಾಗ ಇದೊಂದು ಚಂದದ.
ಇಷ್ಟೊಂದು ಶಾಪಿಂಗ್ ಮಾಡಿಕೊಂಡು ಅವತ್ತು ಇಲ್ಲಿಗೆ ಬಂದಿದ್ದರು. ಬಟ್ ವಿಡಿಯೋ ಡಬಲ್ ಡಬಲ್ ಆಯಿತು. ಮತ್ತು ಬಟ್ಟೆ ಹೆಂಗೆ ಅನಿಸಿದ್ವು ನಿಮಗೆ ಖಂಡಿತವಾಗ್ಲೂ ತಿಳಿಸ್ರಿ. ರಿಲಯನ್ಸ್ ಟ್ರೆಂಡ್ಸ್ ಒಳಗೆ ಹೋಗಿ ತೊಗೊಂಡು ಬಂದಾರ. ಟ್ರೆಂಡ್ಸ್ ಒಳಗೆ ಕ್ವಾಲಿಟಿ ಇರ್ತಾವೆ ಸ್ನೇಹಿತರೆ, ಬಟ್ಟೆ ಚೆನ್ನಾಗಿ ಬರ್ತಾವೆ, ರೇಟು ಹಂಗೆ ಇರ್ತಾವೆ ಅಂತ ಹೇಳ್ಬೋದು. ಸೊ ಟೋಟಲ್ ಎಲ್ಲ ಸೇರಿ ಫೋರ್ಟೀನ್ ತೌಸಂಡ್ ಆಗಿತ್ತಂತೆ. ಫಿಫ್ಟಿ ಪರ್ಸೆಂಟ್ ಆಫ್ ಆಗಿ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟಾರ ಇವಿಷ್ಟು ಬಟ್ಟೆಗೆ. ಇದ್ರ ಜೊತೆಗೆ ಇನ್ನೊಂದು ಟಾಪ್ ಐತಿ ಬಿಟ್ಟು ಬಂದಾಳ. ಇಷ್ಟೊಂದು ಶಾಪಿಂಗ್ ಮಾಡ್ಕೊಂಡು ಬಂದಾರ. ಬಟ್ ಹೋಗಿದ್ದು ಇದು ಒಂದಕ್ಕೆ ಇದು ಒಂದೇ ಮಾಡ್ಕೊಂಡು ಬಂದಾರ, ಬೇರೆ ಎಲ್ಲಿ ಶಾಪಿಂಗ್ ಹೋಗಲಿಲ್ಲ ಅವತ್ತವ್ರ. ಮಳೆ ಒಂದಿತ್ತು, ಹಿಂಗಾಗಿ ಅದನ್ನು ತೋರಿಸಿದೆ ನೋಡ್ರಿ.
ನಮ್ಮ ಕೈ ಚಂದ ಐತಿ. ಹ್ಞೂ,
ಸೊ ಎಲ್ಲ ಮಗಳ ಬಟ್ಟೆ ಹೆಂಗದಾವ ಸ್ನೇಹಿತರೆ, ನೀವು ಕೂಡ ನನಗೆ ತಿಳಿಸ್ರಿ.
ನಂಗೂ ಬ್ಯಾಸರಾಗಿ ಚಲೋ ಮಾಡಿಲ್ಲ.
ಕೆಲಸ ಮಾಡಕತ್ ಮಂಜುಳ ಅವ್ರನ್ನ ನಾವು ಕರೆಸಿ ಕುಂದ್ರಸೇವಿ ಇಲ್ಲೇ, ಬಟ್ಟೆ ನೋಡ್ಬಾರ್ವಾ ಅಂಥೇಳಿ ಅದಕ್ಕೆ ಕರೆದಿದ್ದು.
ನಂಗೂ ಹಂಗ ಅರ್ಬಿದು ನೋಡೋದು ಭಾಳ ಇಷ್ಟ. ಏನ್ರ ತಂದಿದ್ದೆ ಅರಿಬಿ.
ಅವ್ರಿಗೆ ಇಷ್ಟ ಈ ಥರ ಎಲ್ಲ ಹೊಸವೇನಾರ ತಂದ್ರೆ ಮಾಡಿದ್ರೆ ನೋಡಿ ಹೋಗ್ಬಾರ್ವಾ ಅಂದ್ವಿ, ಬಂದಾರ. ಸೊ ಮಗಳಿಗೂ ಕರೆಸಿದ್ದೆ, ಅದೊಂದು ವಿಡಿಯೋ ಕೊಟ್ಟು ಹೋಗ್ಬಾರ್ವಾ ಅಂತ. ಸೊ ಹೆಂಗದಾವ ಹೇಳ್ರಿ. ಇನ್ನೇನು ಸ್ಟಾರ್ಟ್ ಆಗ್ತಾವ್ರಿ ಆಕಿದು ಕಾಲೇಜ್, ಕಾಲೇಜಿಗೆ ಹೋಗ್ತಾಳ. ಏನು ಸಬ್ಜೆಕ್ಟ್ ತೊಗೊಂಡಿವ ನೀನು?
P C P C
ಕೇಳಾತಿದ್ರೆ ಮೊದಲು ಏನು ಮಾಡಿ ಹೇಳ.
ನಾನು ಸೈನ್ಸ್ ಚೂಸ್ ಮಾಡೀನಿ.
ಹಾಂ,
ಅದ್ರೊಳಗೆ ಪಿ ಸಿ ಎಮ್ ಎಸ್ ತೊಗೊಂಡೇನಿ.
ಪಿ ಸಿ ಎಮ್ ಎಸ್ ತೊಗೊಂಡೇನಾ?
Physics, chemistry, maths, stats.
ಹಾಂ ನೋಡ್ರಿ,
English language ಒಳಗೆ ಇಂಗ್ಲೀಷ್, ಹಿಂದಿ ತೊಗೊಂಡೇನಿ.
ಇಂಗ್ಲೀಷ್ ಹಿಂದಿ ತೊಗೊಂಡು. ಕಾಲೇಜ್ ಯಾವುದು?
ಆರ್ಯಭಟ.
ಆರ್ಯಭಟ್ ಕಾಲೇಜ್. ಯಾವ್ರು ನಿಮ್ದು?
ನಾವು ಧಾರವಾಡ.
ಧಾರವಾಡದಾಗ ನಾವಿರೋದು ಸ್ನೇಹಿತರೆ. ಧಾರವಾಡದಲ್ಲೇನ ಕಾಲೇಜ್ ಅಂದರೆ ಆರ್ಯಭಟ್. ಸೊ ಅದಕ್ಕೋಸ್ಕರ ಆರ್ಯಭಟ್ ಒಳಗನ ಈಕಿಗೆ ನಾವು ಅಡ್ಮಿಷನ್ ಮಾಡ್ಸೇವಿ. Science P C M S subjects ತೊಗೊಂಡ ಅಂತ. ಸೊ ಸಾಕಷ್ಟು ಜನ ನನ್ನ ಕಮೆಂಟ್ಸಲ್ಲಿ ಕೇಳಿದರೆ ಅದಕ್ಕೋಸ್ಕರ ಕ್ಲಿಯರ್ ಮಾಡಿದೆ ನೋಡ್ರಿ, ಹೌದಲ್ಲ?
ನಾಲ್ಕು ಮಂದಿ ಹಚ್ಚ ನಾವು ಫ್ರೆಂಡ್ಸ್.
ಹ್ಞೂ ಎಲ್ಲ ಫ್ರೆಂಡ್ಸ್ ಎಲ್ಲ ಮಾತಾಡ್ಕೊಂಡು ಒಂದೇ ಕಾಲೇಜ್ನಾಗ ಅಡ್ಮಿಷನ್ ಮಾಡಿಸ್ಕೊಂಡಾರ ಇವರು. ಹಾಂ ಹ್ಞೂ okay, thank you.
Welcome.
Welcome back ಸ್ನೇಹಿತರೆ. ಇದು ಸೋಮವಾರ ನೋಡ್ರಿ. ಸೋಮವಾರ ಬೆಳಗ್ಗೆ ನಾನು ಕಂಟಿನ್ಯೂ ಆಗಿ ತೊಗೊಂಡೆ ಮತ್ತು ನಾನು, ಯಾಕಂದ್ರೆ ಸೋಮವಾರ ದಿವಸ ನಾನು ರೆಡಿಯಾಗಿದ್ದೀನಿ, ನೋಡ್ತಾ ಇರ್ಬೋದು. ನಮ್ಮ ತನು ಪುಟನೇ ರಾತ್ರಿನ ಇಲ್ಲೇ ಬಂದಿದ್ಲು. ಸೊ ಆಕಿನೂ ಕೂಡ ಬೆಳಗ್ಗೆ ಬೆಳಗ್ಗೆನ ಈಗ ಎದ್ದಾಳು ನೋಡ್ರಿ ಆಕಿ. ಆಯಿತು ಎಲ್ಲರದೂ. ನಾನು ಕೂಡ ರೆಡಿ ಆಗೀನಿ. ಹಾಗೆ ಕಾವೇರಿ ರಜೆ ಮಾಡ್ಯಾಳ ಇವತ್ತು, ಆಕಿ ಕೂಡ ರೆಡಿ ಆಗ್ಯಾಳ. ಇವತ್ತು ಕೋರ್ಟ್ ಐತಿ, ಕೋರ್ಟಿಗೆ ಹೊಂಟೀವಿ. ಸೊ ಇದೊಂದು ಯಾವಾಗ ಮುಗಿತೈತಿ ಅನ್ನಿಸ್ಬಿಟ್ಟೈತಿ ನಿಜವಾಗ್ಲೂ. ತುಂಬ ಬೇಜಾರಾಗ್ತೈತಿ ಈ ರೀತಿ ಹೋಗಕ್ಕೆ. ಅದನ್ನು ಹೇಳ್ತಾ ಇದ್ದೆ ಕಾವೇರಿಗೆ ನಾನು, ಎಲ್ಲರೂ ಹೋಗ್ಬೇಕಂದ್ರೆ ಎಷ್ಟು ವಿಚಾರ ಮಾಡ್ತೇನೆ, ಹೊರಬೀಳಕ್ಕೆ ಆಗಂಗಿಲ್ವಾ, ಇದೇನ ಒಂದು ತಪ್ಪದ ಹೋಗುವಂಥ ಪರಿಸ್ಥಿತಿ ಯಾವಾಗ ಮುಗಿತೈತೆ, ನಾ ದೇವ್ರು ಯಾವಾಗ ಅದನ್ನು ಇತ್ಯರ್ಥ ಮಾಡ್ತಾನೋ ಅನ್ನಿಸ್ಬಿಟ್ಟೈತ್ವಾ ಅಂತ ಹೇಳಿ. ನಿಜವಾಗ್ಲೂ ಸ್ನೇಹಿತರೆ, ಯಾವಾಗ ಮುಗಿತೈತಪ್ಪ, ಯಾವಾಗ ಆಕಿ ಜೀವನ ಸರಿ ಹೋಗ್ತೈತೆ ಅಂತ ಹೇಳಿ ಅದು ಒಂದು ಚಿಂತೆ ಆಗ್ಬಿಟ್ಟೈತೆ ಅಂತ ಹೇಳ್ಬೋದು. ಇವತ್ತು ಕೂಡ ಐತಿ, ಇವತ್ತು ಹೋಗ್ತಾ ಇದ್ದೀವಿ, ಅದಕ್ಕೆ ರೆಡಿ ಆಗೀನಿ. ಮಳೆ ಅಂತ ಏನಿಲ್ಲ ಈಗ, ಆದ್ರೆ ವಾತಾವರಣ ಮಾತ್ರ ಫುಲ್ ಅಂದ್ರೆ ಫುಲ್ ಕೋಲ್ಡ್ ಐತಿ, ಮಗ್ರ ಹಾಕ್ದಂಗೆ ಐತಿ, ಮೋಡ ಕವಿದ ವಾತಾವರಣ ಅಂತೀವಲ್ಲ ಆ ಥರ ತಂಪೈತ್ರಿ, ಸಿಕ್ಕಾಪಟ್ಟಿ ತಂಪೈತಿ. ಮತ್ತು ನಮ್ಮ ತನೊಂದು ಒಂದೇ ಹಠ, ನಾನು ನಿಮ್ಮ ಜೊತೆ ಬರ್ತೇನೆ ಅಂತ ಹೇಳಿ. ಬಟ್ ಆಕಿಗೆ ಹೇಳಿ ನಾನು, ಅಲ್ಲೆಲ್ಲ ಸಣ್ಣ ಮಕ್ಕಳೆಲ್ಲ ಹೋಗ್ಬಾರ್ದ್ವಾ, ನಿನಗೆ ಚಾಕ್ಲೇಟ್ ತೊಗೊಂಡು ಬರ್ತೀನಿ ಅಂತ. ಹೀಗಾಗಿ ನಾವು ರೆಡಿಯಾಗಿ ಹೋಗ್ತಾ ಇದ್ದೀವಿ.
Dairy Milk.
Dairy milk ಬೇಕಂತ ಆಕಿಗೆ ದೊಡ್ಡದು.
Chocolate Dairy Milk. Dairy Milk.
ಹಾಂ, ಆಮೇಲೆ ಸಿಂಪಲಾಗಿ ಅವಲಕ್ಕಿ ಮಾಡಿದ್ಲು ಕಾವೇರಿ. ಇವತ್ತು ನೀನ ಮಾಡುವ ದಿನ ನಾನು ಮಾಡ್ತೇನೆ ಅಂದೆ, ಅವಲಕ್ಕಿ ಮಾಡಿದ್ಲು. ಸೊ ಏನಿಲ್ಲ ರೀ, ಬೆಳಗ್ಗೆ ಎದ್ದು ಅವಲಕ್ಕಿ ಮಾಡಿಕೊಟ್ಲ, ತಿಂದು ರೆಡಿಗೇನಿ. ಆಕಿನೂ ಎಲ್ಲ ರೆಡಿ ಆದ್ಲು, ನಾಷ್ಟ ಮಾಡಿದ್ವಿ ಎಲ್ಲರೂ. ಮತ್ತು ಎಲ್ಲ ಕ್ಲೀನ್ ಮಾಡ್ಕೊಂಡು ಜಳಕ ಮಾಡಿ ಪೂಜೆ ಕೂಡ ಮಾಡಿದ್ಲು, ಆಕಿನೂ ಕೂಡ ರೆಡಿ ಆಗ್ಯಾಳ. ಮತ್ತು ದುರ್ಗಾದೇವಿಗೆ ಹೋಗಿ ಬಂದ್ಲಾಕಿ.
ಹಾಂ, ಸೊ ಅದ ಹೇಳಿದ್ನಲ್ಲ, ಹಿಂಗೊಂದು ನೋಡ್ರಿ, ಇದೊಂದು ಯಾವಾಗ ಮುಗಿತೈತೆ ಗೊತ್ತಿಲ್ಲ, ಹೋಗ್ತಾ ಇದ್ದೀವಿ. ಮಂಜುಳ ಅವರ ಸಂಪಿಗೆ ಹೂ ಕೊಟ್ಟಾರ, ಸಂಪಿಗೆ ಹೂವಿನ ಗಿಡ ಐತೆ ಅವ್ರದ್ದು. ನೋಡ್ರಿ ಎಷ್ಟು ಚಂದಾಗ್ಯಾವ, ಘಮಾಡಕತ್ತಾವ. ವಾವ್, ಮಸ್ತ್ ಅದ ನೋಡ್ರಿ ಹೂವು. ಕೊಟ್ಟ ಕೊಟ್ಟಿರ್ತಾರ ಅವ್ರು. ಇವತ್ತು ವಿಡಿಯೋ ಮಾಡತ್ತೇನೆ ಅಂತ ತೋರ್ಸಾತೇನಿ.
ಅತ್ತಿ ನೋಡಿದೇನೆ.
ಆಹಾ, ಘಮ ಘಮ. ಸೊ ಕೊಟ್ಟ ಕೊಟ್ಟಿರ್ತಾರೆ. ಇವತ್ತು ವಿಡಿಯೋ ಮಾಡತ್ತೀನಿ ತೋರ್ಸಾತೇನಿ.
ಅತ್ತಿ ನೋಡಿ.
ಎಷ್ಟು ಚಂದ ಪರಿಮಳ ರೀ ಇದ್ರದ್ದು.
ಅತ್ತಿ.
ಹಾಪ, ಸೊ ಒಂದು ಹೂ ಹಾಕ್ಕೊಳ್ಳೋಣಂತ, ನನಗೂ ತುಂಬ ಇಷ್ಟ ಹಾಕ್ಕೊಳಕ್ಕೆ.
ಗಡ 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 ಗುಟ್ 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 ಗುಟ್.
ಸರಿ ಸ್ನೇಹಿತರೆ, ಅದ್ರ ಜೊತೆಗೆ ಒಂಚೂರು ದಿನಸಿ ಖಾಲಿ ಮಾರ್ಕೆಟ್ಗೆ ಹೋಗ್ಬೇಕಂತ ಐತಿ ವಿಚಾರ. ಕೆಲವೊಂದು ಮೇನ್ ಮೇನ್ ಖಾಲಿಗ್ಯಾವ, ಸೊ ಹೋಗಿ ಬರ್ಬೇಕಂತ, ಮಾರ್ಕೆಟಿಗೆ ಹೋಗಿ ಬರ್ಬೇಕಂತ ಐತಿ. ನೋಡೋಣ ಏನಾಕೈತಿ. ಮಳೆ ಹತ್ತಿದ್ರೆ ಹೋಗಕ್ಕೆ ಬೇಜಾರಾಕೈತಿ ಮಳೆಯಾಗ, ನೋಡೋಣಂತ.
ಅತ್ತಿ ನಾನು ಬರ್ತೇನೆ, ನಾನು ಬರ್ತೇನೆ.
ತಮ್ಮ ಅಂತೂ ಡ್ಯೂಟಿ ಹೋಗ್ಯಾನ್ರಿ, ತಮ್ಮ ಇಲ್ಲ. ಇನ್ನೊಂದು ತಮ್ಮ ಪ್ರಶಾಂತ್ ಅಂತ ಹೇಳಿ, ಆ ತಮ್ಮನಿಗೆ ಹೇಳೇನಿ ಬಾಪ ಹೋಗಿ ಬರೋಣ ಮಾರ್ಕೆಟ್ ಮಠ ಅಂತ. ಸೊ ಇನ್ನೇನು ಹೋಗಿ ಬರೋದಂತ ಹೇಳಿ ನೋಡೋಣಂತ ಇವತ್ತಿನ ದಿವಸ ಹೆಂಗೆ ಹೋಗ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಲಾಗ್ನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡ್ತಾ ಇರ್ರಿ. ಮಸ್ತ್ ಸಿಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಹೊರಟ್ವಿ ನೋಡ್ರಿ ಕೋರ್ಟಿಗೆ. ಹನ್ನೊಂದು ಗಂಟೆಗೆಲ್ಲ ನಮ್ಗೆ ಅಲ್ಲಿ ಇರೋಕೆ ಹೇಳಿದ್ರು ಲಾಯರ್, ಹಿಂಗಾಗಿ ಹೊರಟೀವಿ. ಹೇಳ್ದಾಗೆ ತಮ್ಮ ಇಲ್ಲ, ತಮ್ಮ ಡ್ಯೂಟಿಗೆ ಹೋಗ್ಯಾನ. ಇವರು ಪ್ರಶಾಂತ್ ಅಂಥೇಳಿ, ಇವರು ಕೂಡ ತಮ್ಮ ಆಗ್ಬೇಕು ನಮ್ಗೆ. ಸೊ ಹಂಗೆ ಏನಾರ ಇದ್ದಾಗ ಪಾಪ ಅವರು ಇದ್ರಂದ್ರೆ, ಅಂದ್ರೆ ಅವ್ರು ಆ್ಯಕ್ಚುಲಿ ಡ್ರೈವರಿಂಗಾಗ ಮಾಡ್ತಾರೆ ಕೆಲಸ. ಅವ್ರು ಫ್ರೀ ಇದ್ರೆ ಕರೆದ್ರೆ ಮಾತ್ರ ತಪ್ಸಂಗಿಲ್ಲ ರೀ, ಬಂದಿರ್ತಾರೆ, ನಮ್ಗೆ ಹೆಲ್ಪ್ ಮಾಡ್ತಾರೆ. ತಮ್ಮನ ಫ್ರೆಂಡ ಇವರು. ಸೊ ಹೀಗಾಗಿ ಅವ್ರನ್ನ ಕರ್ಕೊಂಡು ಹೊಂಟ್ವಿ, ಹೋಗಿ ಬರೋಣ ಬಾರಪ್ಪ ಸ್ವಲ್ಪ ಮಾರ್ಕೆಟ್ ಮಠ ಅಂತ. ಮತ್ತು ನಮ್ಮ ತನು ಪುಟಾಣಿನೂ ಕುಂದ್ರಸ್ಕೊಂಡು ಬಂದೇವಿ ಇದ್ರೊಳಗನೆ, ಯಾಕಂದ್ರೆ ಆಕಿ ಇದ್ಲು ಮನೆಯೊಳಗೆ ಗೊತ್ತೈತೆ ನಿಮ್ಗೆ. ಮತ್ತು ಈ ಒಂದು ಸ್ಥಳಕ್ಕೆಲ್ಲ ಮಕ್ಕಳನ್ನ ಕರ್ಕೊಂಡು ಹೋಗುವ ಹಾಗಿಲ್ಲ, ಬ್ಯಾಡ ಅಂಥೇಳಿ ಆಕೆಲ್ಲ ಭಾಳ ಹಠ ಮಾಡಿದ್ಲು. ಆದರೂ ಕೂಡ ಆಕೆಗೆ ನಾನು ಚಾಕ್ಲೇಟ್ಸ್ ತರ್ತೀನಿ, ಅದನ್ನು ತರ್ತೀನಿ ಅಂಥೇಳಿ ಶಾಂತ ಮಾಡಿ ಆಕೆಗೆ ಈಗ ಅವ್ರ ಮನೆಗೆ ಬಿಡಾಕತ್ತೀವಿ ನೋಡ್ರಿ. ಮನೆಗೆ ಹೋಗ್ತಾಳೆ ಈಗ ಆಕಿ ತನು. ಮತ್ತು ಈಗ ತಂಪು ಮಳೆ ಇರೋದ್ರಿಂದ ಏನೈತಲ್ಲ, ಸ್ವಲ್ಪ ಬಾಗ್ಲ ಹಾಕೇ ಬಿಟ್ಟಿರ್ತಾರೆ ಅಂತ ಹೇಳ್ಬೋದು. ರೋಡಿಗೆ ಮನೆ ಇರೋದ್ರಿಂದ ಗಾಳಿ ಭಾಳ ಆಗ್ತೈತ್ರಿ ಮನೆಗೆ, ಹೀಗಾಗಿ ಬಾಗ್ಲ ಹಾಕ್ಯಾರ ಅವ್ರ ಮನ್ಯಾಗ. ಎಲ್ಲರೂ ಒಳಗದಾರ ಅಂತನೇ ಹೇಳ್ತೇನೆ ನೋಡ್ರಿ. ಆಕಿಗೆ ನಾವಿಲ್ಲೇ ಹೊರಗೆ ಬಿಟ್ಟು ನಾವು ಆಕಿಗೆ ಬಾಯ್ ಹೇಳಿ ಹೊರಟ್ವಿ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಆಲ್ಮೋಸ್ಟ್ ಇವತ್ತು ಮುಗಿಯೋ ಹಂತಕ್ಕೆ ಐತಿ. ನಾವು ಅಂದ್ಕೊಂಡಿದ್ದು ದೇವರಿಗೆಲ್ಲ ಬೇಡ್ಕೊಂಡೇವಿ, ಇದೇ ಕೊನೇದಾಗಲಿ ನಾವು ಕೋರ್ಟಿಗೆ ಹೋಗೋದು ಅಂಥೇಳಿ ಹಂಗೆ ಅಂದ್ಕೊಂಡೇವಿ. ಮತ್ತು ಹಂಗೆ ಆಗುವಂಥ ಸಿಚುವೇಶನ್ ಐತಿ, ಅಂದ್ರೆ ಇವತ್ತು ಫೈನಲ್ ಆಗೋದೈತಿ. ಅದಕ್ಕೋಸ್ಕರ ಅದು ಒಂದು ಸಮಾಧಾನ, ಒಂದು ಖುಷಿಲೇನ ಹೊಂಟೇವಿ ನಾವು, ಇವತ್ತು ಕೊನೆ ಆಗಲಿ ಅಂತೇಳ್ಬಿಟ್ಟು. ನೋಡೋಣಂತ ಏನಿದ್ರು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಯಾಕಂದ್ರೆ ನನಗಿಂತ ನಿಮ್ಗೆ ಕಾವೇರಿಯ ಒಂದು ಜೀವನದ ಬಗ್ಗೆ ಹೆಚ್ಚಿನ ಕಾಳಜಿ ಐತಿ, ಹೆಚ್ಚಿನ ಒಂದು ಕನ್ಸರ್ನ್ ಐತಿ. ನೀವು ಕೂಡ ಭಾಳ ವಿಚಾರ ಮಾಡ್ತೀರಿ ಆಕಿ ಜೀವನದ ಬಗ್ಗೆ. ಮತ್ತು ನನಗೂ ಕೂಡ ಹೇಳಿರಿ, ಆದಷ್ಟು ಲಘುನ ಒಂದು ಏನಾರು ನಿರ್ಧಾರ ಮಾಡಿರಿ, ಪಾಪ ಸಣ್ಣ ಏಜು, ಆಕಿಗೆ ಒಂದು ಲೈಫ್ ಕೊಡ್ರಿ ಅಂತ. ನಾನು ಅದ ಪ್ರಯತ್ನ ಒಳಗನ ಅದೇನಿ, ಏನಿದ್ರು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ.
ಮತ್ತು ನಾವು ಅಲ್ಲಿ ಕೋರ್ಟಿಗೆ ಹೋದಲ್ಲೇನು ನಮ್ಗೆ ವಿಡಿಯೋ ತೊಗೊಳಕನ ಆಗಲಿಲ್ಲ. ಈಗ ನಾವು ಮನೆಗೆ ಬಂದ್ವಿ ವಾಪಸ್ಸು. ಮತ್ತು ನಾವೇನು ಕೋರ್ಟ್ ಒಳಗಿದ್ವಿ, ನಮ್ಮ ಕೋರ್ಟ್ ಕೆಲಸ ಮುಗಿಯೋ ಮಟ್ಟ ಅಂದ್ರೆ ನನ್ನ ದಿನಸಿದ ಲೀಸ್ಟ್ ಮಾಡಿ ತಮ್ಮ ಪ್ರಶಾಂತ ಕೊಟ್ಟಿದ್ದೆ. ಇಲ್ಲಿ ವೇಟ್ ಮಾಡೋ ಬದಲಿ ಮಾರ್ಕೆಟಿಗೆ ಹೋಗಿ ಬಂದುಬಿಡಪ್ಪ ನೀನು, ಟೈಮ್ ಸುಳ ಸೇವ್ ಆಗ್ತೈತೆ ಅಂತ ಹೇಳಿ. ಮತ್ತು ನೆಕ್ಸ್ಟ್ ಡೇನ ಅಮಾವಾಸ್ಯೆ ಆದ್ದರಿಂದ ಅವನು ಕೂಡ ಸ್ವಲ್ಪ ಮನೆಗೆ ಅಮಾವಾಸ್ಯೆದು ಪೂಜೆ ಸಾಮಾನು ತೊಗೊಳೋದಿತ್ತಂತ. ಸರಿ ಬಿಡು ಅಕ್ಕ ಅಂತಂದ. ಸರಿ ಬಿಡು ಹಂಗಾರೆ ನಾನು ಕಿರಾಣಿ ಲಿಸ್ಟ್ ಕಳಿಸ್ತೀನಿ, ಕಿರಾಣಿ ಕೆಲವೊಂದಿಷ್ಟು ಅದಾವ ಅವ್ನು ತೊಗೊಂಡು ನಾಳೆ ಪೂಜೆ ಸಾಮಾನು ತೊಗೊಂಡು ನೀ ಬಂದುಬಿಡು, ಅಷ್ಟರಲ್ಲೇ ನಮ್ಮದು ಎಲ್ಲ ಮುಗಿತೈತೆ ಅಂತ ಹೇಳಿದ್ದೆ. ಹಂಗೆ ಆಯಿತು, ಎಲ್ಲ ಮಾರ್ಕೆಟ್ ಮಾಡ್ಕೊಂಡು ಬಂದ ಅಷ್ಟ್ರಾಗ ನಮ್ದು ಮುಗ್ದ ಬಿಟ್ಟಿತ್ತು. ಎಲ್ಲರೂ ಸೇರಿ ಮನೆಗೆ ಬಂದ್ವಿ. ಮತ್ತು ಅವ್ರ ಮನೆಗೆ ಬಂದು ಕಾ ನಮ್ಮ ತನ್ನೊಂದು ಸ್ವಲ್ಪ ಚಾಕ್ಲೇಟು ಕುರ್ಕುರೆ ಎಲ್ಲ ತೊಗೊಂಡು ಬಂದಿದ್ದೆ, ಕೊಟ್ಟು ಬಂದೆ. ಹಾಗೆ ಅಪ್ಪಾಜಿಗೆ ಬಿಸಿ ಬಿಸಿಯಾಗಿ ಮೈಸೂರು ಬಜ್ಜಿ ಮಾಡ್ತಾಯಿದ್ರು, ಅವ್ನು ತೊಗೊಂಡು ಬಂದಿದ್ವಿ ಅಪ್ಪಾಜಿಗೆ. ಅವಾಗ ಅವ್ರಿಗೆ ಇಷ್ಟ. ಮತ್ತು ಈ ಒಂದು ಕ್ಲೈಮೇಟಿಗೆ ಇರಲಿ ಏನಾದರೂ ಸ್ವಲ್ಪ ತಿನ್ನಲಿ, ನಾವು ಯಾವಾಗಾರ ಒಮ್ಮೆ ಹೊರಗೆ ಹೋದಾಗ ತಂದಿರ್ತೀವಿ ಅಂತ ಹೇಳಿ ಅವ್ರಿಗೂ ಒಂದಿಷ್ಟು ಪಾರ್ಸೆಲ್ಲ ಮೈಸೂರು ಬಜ್ಜಿ ತಂದು ಅಪ್ಪಾಜಿಗೆ ಕೊಟ್ಟು ತನಗೆಲ್ಲ ಚಾಕ್ಲೇಟ್ಸ್ ಎಲ್ಲ ಕೊಟ್ಟು ನಮ್ಮ ಮನೆಗೆ ಬಂದ್ವಿ. ಅವ್ರ ಮನೆ ಒಳಗನೆ ಅತ್ತಿ ಕೂತಿದ್ಲು, ನಮ್ಮ ತಂಗಿಯವ್ರ ಅತ್ತೆ ಅಥವಾ ನಮ್ಮ ಮಾಮಾರ ತಾಯಿ ಅಲ್ಲೇ ಅವ್ರ ಮನೆಯಾಗಿದ್ದರು ಅವರು. ಸೊ ನಾವೆಲ್ಲ ಬಂದ್ವಲ್ಲ, ನಮ್ಮ ಜೊತೆಗೆ ಮನೆಗೆ ಕರ್ಕೊಂಡು ಬಂದ್ವಿ ಅವರಿಗೆ, ಬಾ ಅತ್ತಿ ಹೋಗೋಣ ಅಂಥೇಳಿ ಎಲ್ಲರೂ ಸೇರಿ ಬಂದ್ವಿ. ನಾವು ಕೂಡ ಮೈಸೂರು ಬಜ್ಜಿ ತೊಗೊಂಡು ಬಂದಿದ್ವಿ ಬಿಸಿ ಬಿಸಿಯಾಗಿ. ಹೀಗಾಗಿ ಈಗ ಮೈಸೂರು ಬಜ್ಜಿನ ಎಂಜಾಯ್ ಮಾಡಾಕತ್ತೀವಿ ನೋಡ್ರಿ. ಗರಂ ಗರಂ ಈ ಕ್ಲೈಮೇಟಿಗೆ ಸೂಪರ್ ಆಗಿತ್ತು. ಮತ್ತು ಒಂದು ಫೈನಲ್ ಹಂತಕ್ಕೆ ಬಂದೈತಿ. ಇವತ್ತು ಕೋರ್ಟಿಗೆ ಹೋಗಿ ಬಂದೇವಿ. ಇನ್ನೇನು ಆದಷ್ಟು ಬೇಗನೆ ಮುಗಿಯೋದೈತಿ. ಖಂಡಿತವಾಗ್ಲೂ ನೀವು ವಿಶ್ ಮಾಡಿರಿ ಆದಷ್ಟು ಬೇಗನೆ ಮುಗಿಲ್ಲ ಅಂಥೇಳಿ. ನಿಮಗೆ ಏನು ಅನ್ನೋದು ನೆಕ್ಸ್ಟ್ ನಾನು ಅಪ್ಡೇಟ್ ಕೊಡ್ತೇನೆ ಸ್ನೇಹಿತರೆ. ಮತ್ತೆ ಸಿಗೋಣಂತ, ಧನ್ಯವಾದಗಳು.